ನೋಡಿ, ಬಿಜೆಪಿ ಸರ್ಕಾರ ಬಂದಿರೋದೇ ಅನ್ಯಾಯಕ್ಕೆ ಅಂತೇಳಿನೇ ತಿಳಿದು ಬರ್ತಾ ಇದೆ. ಯಾಕೆ ಅಂತಂದ್ರೆ ಅವ್ರು ಯಾವಾಗಿಂದ ಸರ್ಕಾರಕ್ಕೆ ಬಂದಿದಾರೋ ಅವತ್ತಿಂದ ಅಲ್ಪಸಂಖ್ಯಾತರ ವಿರೋಧಿ ಇದಾರೆ, ಅವರು ಮಹಿಳಾ ವಿರೋಧಿ ಇದ್ದಾರೆ, ದಲಿತರ ವಿರೋಧಿ ಇದ್ದಾರೆ. ಇದಕ್ಕೆ ಹಲವಾರು ಉದಾಹರಣೆ ನಾವು ಈ ಕೆಲವು ಹತ್ತು ವರ್ಷದಲ್ಲಿ ನೋಡಿದೀವಿ. ರೀಸೆಂಟ್ ಆಗಿ ಬಂದಿರುವಂತ ಎನ್ ಸಿ ಆರ್ ಬಿ ಅಂದ್ರೆ National Crime Report Bureau, Crime Bureau report ಏನಿದೆ ಅದು ಕೂಡ ಸಹಿತ ಅದೇ ಹೇಳ್ತಾ ಇದೆ. ನಮ್ಮಲ್ಲಿ ನಮ್ಮ ದೇಶದಲ್ಲಿ ಕ್ರೈಮಿನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಹೊರತು ಅದಕ್ಕೆ ತಡೆಗಟ್ಟ ಅಂತ ಕ್ರಮಗಳನ್ನ ಏನು ತಗೊಳ್ತಾ ಇಲ್ಲ. ಹಾಗಾಗಿ ನಾವು ಬಿಜೆಪಿ ಸರ್ಕಾರನ ಈ ದೇಶದಿಂದ ಹೊರಗೆ ಹಾಕಲು ನಿಟ್ಟಿನಲ್ಲೇನೆ ನಾವು ಕೂಡ ಆ, ಶ್ರಮವನ್ನು ಪಡುತ್ತಿದ್ದೇವೆ. ಹಾಗೇನೆ ಸರ್ ಹೇಳ್ದಾಗೇನೆ ಈ ದೇಶದಲ್ಲಿ ಅಥವಾ ಯಾವುದೇ ರಾಜ್ಯದಲ್ಲಿ ಇಂಥ ಒಂದು ಅನ್ಯಾಯಕ್ಕೆ ಸಪೋರ್ಟ್ ಮಾಡುವಂತ ಬಿಜೆಪಿ ಸರ್ಕಾರ ಇದ್ದಲ್ಲಿ ಕೂಡಲೇ ಇದರಲ್ಲಿ ರಾಷ್ಟ್ರಪತಿ ಆದವರು ಇಂಟರ್ಫಿಯರೆನ್ಸ್ ಮಾಡಬೇಕು. ಆಮೇಲೆ ಕಠಿಣವಾದ ಒಂದು ಕಾನೂನಾತ್ಮಕ ಕ್ರಮವನ್ನು ಅವ್ರ ಮೇಲೆ ಕೈಗೊಂಡು ಈ ದೇಶವನ್ನು ರಕ್ಷಣೆ ಮಾಡಬೇಕು. ಈ ದೇಶ ಉಳಿಬೇಕಂತಂದ್ರೆ ಸಂವಿಧಾನ ನಾವು ಉಳಿಸ್ಬೇಕು. ನಾವು ಸಂವಿಧಾನ ಪರ ಇದೀವಿ ಅಂದ್ರೆ ನಾವು ದೇಶದ ಪರ ಇದೀವಿ. ಬಿಜೆಪಿ ಸಂವಿಧಾನ ವಿರೋಧಿ ಇದ್ದಾರೆ, ಹಂಗಾಗಿ ಅವ್ರು ಜನ ವಿರೋಧಿ ಇದ್ದಾರೆ.
ಯು ಪಿಯಲ್ಲಿ ಇದು ಯಾವುದು ಊರದು?
ಉತ್ತರ ಪ್ರದೇಶದಲ್ಲಿ ಅಂತೇಳಿ.
ರಾಂಪುರ, ಉತ್ತರ ಪ್ರದೇಶದಲ್ಲಿ ಉತ್ತರ ಪ್ರದೇಶದಲ್ಲಿ ರಾಂಪುರದಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿ ಸುಮೇಶ್ ಅನ್ನೋವರನ್ನ ಪೊಲೀಸರು ಗುಂಡು ದಾಳಿ ಮಾಡಿ ಹತ್ಯೆಯನ್ನು ಎಸಗಿ ಸಂಬಂಧಪಟ್ಟ ಅವರ ಕುಟುಂಬಗಳಿಗೆ ಅವರ ದೇಹವನ್ನು ಕೊಡದೆ ಅವರೇ ಸುಟ್ಟಾಕಿರುವಂಥ ಘಟನೆಯಾಗಿದೆ. ಇದು ಖಂಡನೆಯ ಖಂಡನೆಯಾಗಿರೋಂಥದ್ದು. ಮತ್ತೆ ಅವರ ಪರ ಸರ್ಕಾರ ಮತ್ತು ಸರ್ಕಾರದ ಅಧಿಕಾರಿಗಳು ಯಾರು ಕ್ರಮ ತಗೊಂಡಿಲ್ಲ, ಅದನ್ನು ಮುಚ್ಚಾಕಲು ಮುಂದಾಗಿದ್ದಾರೆ. ಅದನ್ನು ವಿರೋಧಿಸಿ ನಾವು ಇವತ್ತು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅವರ ಮೇಲೆ ಸೂಕ್ತ ಕ್ರಮ ತಗೊಂಡು ಅದಕ್ಕೆ ನ್ಯಾಯ ಒದಗಿಸುವಂಥ ಚಟುವಟಿಕೆಯಲ್ಲಿ ಸರ್ಕಾರ ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳು ಮುಂದೆ ಆಗಬೇಕು.
ಯಾವತ್ತು ಈ ದೇಶದಲ್ಲಿ ಬಿ ಜೆ ಪಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದರು, ಅಮಿತ್ ಶಾ ಅವರು ಗೃಹ ಮಂತ್ರಿ ಆದರು, ಬಹುಶಃ ಭಾರತ ದೇಶದ ಇತಿಹಾಸದಲ್ಲೇ ಇಂಥ ಕೆಟ್ಟ ಆಡಳಿತ ನಾವೆಂದೂ ನೋಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಬಹುತೇಕ ಕಾಂಗ್ರೆಸ್ ಯೇತರ ಅನೇಕ ಪ್ರಧಾನಮಂತ್ರಿಗಳಾದರು, ಅನೇಕ ಹೋಮ್ ಮಿನಿಸ್ಟರ್ ಆಗಿದ್ರು ಸಹ ಇವತ್ತಿನ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಜೋಡಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಕದ್ದು ಕಗ್ಗೊಲೆ ಮಾಡ್ತಿದ್ದಾರೆ. ವಿಶೇಷವಾಗಿ ಈ ದಲಿತ ಸಮುದಾಯವನ್ನು ಟಾರ್ಗೆಟ್ ಮಾಡಿ ಮತ್ತು ಉತ್ತರ ಪ್ರದೇಶದಂಥ ಒಂದು ಸಾಧು ಸಂತರ ನಾಡು, ಯೋಗಿ ಅವರು ಸಾಧು ಸಂತರು, ಆ ಸಾಧು ಸಂತರ ನಾಡಲ್ಲೂ ಸಹ ಇಷ್ಟೊಂದು ಕೊಲೆಗಳಾಗ್ತಿದೆ, ಇಷ್ಟೊಂದು ಎನ್ಕೌಂಟ್ರುಗಳಾಗ್ತಿದೆ, ಇಷ್ಟೊಂದು ದಲಿತರ ಮೇಲೆ ದೌರ್ಜನ್ಯ ಆಗ್ತಿದೆ ಅಂದರೆ ಕೂಡಲೇ ರಾಷ್ಟ್ರಪತಿಯವರು ಮಧ್ಯಪ್ರವೇಶ ಮಾಡಬೇಕು. ಯೋಗಿ ಆನಂದ್ನ ಯೋಗಿ ಯೋಗಿ ಸರ್ಕಾರವನ್ನು, ಬಿ ಜೆ ಪಿ ಸರ್ಕಾರವನ್ನು ವಜಾ ಮಾಡಬೇಕು. ಅಲ್ಲಿ ರಾಷ್ಟ್ರಪತಿ ಆಡಳಿತ ಇರಬೇಕಂತ ಈ ಮೂಲಕ ನಾವು ಏನು ನಿನ್ನೆ ಸಾಯಂಕಾಲ ನಿನ್ನೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸನ್ಮಾನ್ಯ ರಾಜೇಶ್ ಲಿಲೋತಿ ಅವರು ಇಂಥದ್ದೊಂದು ಘಟನೆ ಆಗಿದೆ, ಎಸ್ ಸಿ ಕಾಂಗ್ರೆಸ್ ಇಂದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟಿಸಿ ಅಂತ ಹೇಳ್ಬಿಟ್ಟು ನಮ್ಗೆ ಆದೇಶ ಮಾಡಿದ್ರು. ಅದರ ಆದೇಶದ ಅನ್ವಯ ಸನ್ಮಾನ್ಯ ಧರ್ಮಸೇನಾ ಸಾಹೇಬರು ಇವತ್ತು ಈ ನಮ್ಮ ಈ ಕಾಂಗ್ರೆಸ್ ಆಫೀಸ್ನಲ್ಲಿ ಒಂದು ಪ್ರತಿಭಟನೆ ಮಾಡಿ ಅಂತ ನಮಗೆ ಸೂಚನೆ ಕೊಟ್ಟರು. ಆ ಕಾರಣಕ್ಕೋಸ್ಕರ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಭವಿಷ್ಯ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಇನ್ನು ಮುಂದಿನ ದಿವಸದಲ್ಲಿ ಉಳಿತೈತೋ, ಸಂವಿಧಾನ ಉಳಿತೈತೋ, ಈ ದೇಶದಲ್ಲಿ ದಲಿತರ ರಕ್ಷಣೆ ಇರ್ತದೋ ಇಲ್ಲೋ ಅನ್ನೋದು ನಮಗೆಲ್ಲ ಅನುಮಾನ ಆಗಿದೆ. ಕೂಡಲೇ ಮರ್ಮ ಅವರು ರಾಷ್ಟ್ರಪತಿಯವರು ಮಧ್ಯಪ್ರವೇಶ ಮಾಡಬೇಕು. ಈ ಮೂಲಕ ನಾವು ಏನು ಜಿಲ್ಲಾಧಿಕಾರಿಗಳು ಮತ್ತೆ ತಾಲೂಕು ವ್ಯಾಪ್ತಿನಲ್ಲಿ ತಾಲೂಕು ಕಚೇರಿಗಳಲ್ಲಿ ತಹಶೀಲ್ದಾರ್ ಮೂಲಕ ನಾವು ರಾಷ್ಟ್ರಪತಿಗೆ ಮನವಿ ಮಾಡೋರಿದ್ದೀವಿ. ಕೂಡಲೇ ಈ ಯೋಗಿ ಆನಂದ ಯೋಗಿ ಆನಂದ ಏನೋ ಅವನ ಹೆಸರು ಸರ್ಕಾರವನ್ನ ವಜಾ ಮಾಡಿ ಆ ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತ ಏರ್ಬೇಕಂತೇಳಿ ಈ ಮೂಲಕ ನಮ್ಮ ಎಸ್ ಸಿ ಕಾಂಗ್ರೆಸ್ ಇಂದ ನಾವು ಆಗ್ರಹಿಸ್ತೀವಿ.
ಅಧ್ಯಕ್ಷರಾದಂಥ ರಾಜೇಶ್ ಲಲಿತೆ ಸಾಹೇಬರು ಆದೇಶದ ಮೇರೆಗೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪರಿಶಿಷ್ಟ ಜಾತಿ ಸಮಿತಿಯವರಿಂದ ಈ ಏನು ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕು ಅಂತೇಳಿ ಅವರ ಆದೇಶದಿಂದ ಮತ್ತು ನಮ್ಮ ರಾಜ್ಯಾಧ್ಯಕ್ಷ ಧರ್ಮಸೇನ ಅವರ ಸೂಚನೆ ಮೇರೆಗೆ ಇವತ್ತಿನ ದಿನ ನಾವು ಇಲ್ಲಿ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ ಮತ್ತು ಬೆಂಗಳೂರು ಕೇಂದ್ರ ಈ ಮೂರು ಜಿಲ್ಲೆಗಳ ಅಧ್ಯಕ್ಷರುಗಳು ಸೇರಿಕೊಂಡು ಇವತ್ತಿನ ದಿನ ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಕಾರಣ ಏನಂತಂದರೆ, ನಿನ್ನೆ ನಡೆದಂಥ ಉತ್ತರ ಪ್ರದೇಶದಲ್ಲಿ ರಾಂಪುರ ಏನೋ ಜಿಲ್ಲೆಯಲ್ಲಿ ನಮ್ಮ ದಲಿತ ಯುವಕನೊಬ್ಬ ಎಕ್ಸಾಮ್ ಮುಗಿಸ್ಕೊಂಡು ಮನೆಗೆ ಬರ್ತಾ ಇರಬೇಕಾದ ಸಂದರ್ಭದಲ್ಲಿ ಅಲ್ಲಿನ ಪೊಲೀಸ್ನವರು ಏನು ಗುಂಡು ಗುಂಡು ಹಾರಿಸಿ ಅವ್ರನ್ನ ಹತ್ಯೆಗೆ ಹತ್ಯೆಗೆ ಮಾಡಿದ್ದಾರೆ.
ಜಿಲ್ಲೆ ದಲಿತರು
ಆದರೆ ಇದುವರೆಗೂ ಆ ಶವವನ್ನು ಸಹ ಅವರ ಸಂಬಂಧಪಟ್ಟವ್ರಿಗೆ ಇದುವರೆಗೂ ನೀಡಿಲ್ಲ. ಕಾರಣ ಏನಂತಂದರೆ, ಅಲ್ಲಿ ಇರ್ತಕ್ಕಂಥ ಸರ್ಕಾರ ಬಿ ಜೆ ಪಿ ಸರ್ಕಾರ. ಈ ಬಿ ಜೆ ಪಿ ಸರ್ಕಾರ ಎಲ್ಲೆಲ್ಲಿ ಆಳ್ವಿಕೆ ಮಾಡ್ತಾ ಇತ್ತೋ ಆ ಅಂಥ ಸ್ಥಳಗಳಲ್ಲೆಲ್ಲ ಇವತ್ತಿನ ದಿನ ದಲಿತರ ಮೇಲೆ ಹತ್ಯೆಗ ಹತ್ಯೆ ದಲಿತರನ್ನ ಹತ್ಯೆ ಮಾಡೋದು, ದಲಿತರನ್ನ ಶೋಷಣೆಗೆ ಒಳಪಡಿಸೋದು, ಆಮೇಲೆ ಅತ್ಯಾಚಾರ ಮಾಡೋದು, ಇದೇ ಎಲ್ಲ ದಲಿತರ ಮೇಲೆ ನಡ್ತಕ್ಕಂಥ ದೌರ್ಜನ್ಯಗಳನ್ನು ಇವತ್ತಿನ ದಿನ ಖಂಡಿಸಿ ಅನೇಕ ನೀವು ನಾವು ಕರ್ನಾಟಕದಲ್ಲಿ ಸರ್ಕಾರ ಇಲ್ಲದೆ ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಸಹ ನಮ್ಮ ಉತ್ತರ ಪ್ರದೇಶದಲ್ಲಿ ಒಬ್ಬ ಮಹಿಳೆ ಮೇಲೆ ಅತ್ಯಾಚಾರ ನಡೆದಿತ್ತು. ಅದು ಸಹ ನಾವು ನಾವು ಹೆಚ್ಚು ಕಮ್ಮಿ ತಿಂಗಳಿಗೊಂದು ಪ್ರತಿಭಟನೆಯನ್ನು ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಾವು ಮಾಡಿ ಅವತ್ತಿನ ಏನು ಸರ್ಕಾರಗಳು ಮಾಡ್ತಕ್ಕಂಥ ಈ ದಲಿತರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು ಇವತ್ತಿನ ದಿನ ನಮ್ಮ ಕರ್ನಾಟಕದಲ್ಲಿ ನಮ್ಮ ಗೃಹ ಮಂತ್ರಿಗಳು ದಲಿತರೇ, ಮತ್ತು ರಾಷ್ಟ್ರಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ದಲಿತರೇ. ಆದರೆ ನಾವು ಇವರೆಲ್ಲ ಇದ್ದುಕೊಂಡು ಸಹ ನಾವು ಯಾವ ರೀತಿ ಒಂದು ಇದರಲ್ಲಿ ಶೋಷಣೆಗೆ ಇವತ್ತು ಒಳಪಡ್ತಾ ಇದ್ದೀವಿ ಅಂತಂದರೆ, ನಮಗೆ ಯಾವುದೇ ರೀತಿಯಂಥ ಒಂದು ಇದು ಆಗ್ತಾ ಇಲ್ಲ. ಆದರೆ ಇವತ್ತಿನ ದಿನ ನಾವು ಮಾಡಬೇಕಾಗಿರೋ ಕೆಲಸ ಏನಂತಂದರೆ, ಏನು ಇವತ್ತಿನ ದಿನ ಹುಡುಗ ಹುಡುಗನ ಹತ್ಯೆಗೈದಿದ್ದಾರೆ, ಅವನ್ನ ಯಾರು ಹತ್ಯೆಗೈದ ಪೊಲೀಸರ ಮೇಲೆ ಕಾನೂನು ರೀತಿ ಕ್ರಮ ತಗೋಬೇಕು. ಅದಲ್ದಿರ ನಮ್ಮ ವೆಂಕಟೇಶ್ ಅವರು ಹೇಳ್ದಂಗೆ ಇವರು ರಾಷ್ಟ್ರಪತಿಯವರು ಮಧ್ಯಪ್ರವೇಶಿಸಬೇಕು, ಆದಿತ್ಯನಾಥ್ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರವನ್ನು ವಜಾ ಮಾಡಬೇಕು. ಈ ಈ ರೀತಿ ಇವತ್ತಿನ ದಿನ ಸಾಮಾನ್ಯವಾಗಿ ನಾವು ಬರೀ ಬೆಂಗಳೂರು ದಕ್ಷಿಣ ಉತ್ತರ ಇದು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇನ್ನು ಮುಂದೆ ಪ್ರತಿಭಟನೆ ಇನ್ನೂ ಜೋರಾಗಿ ನಡೀತಕ್ಕಂಥ ಒಂದು ಸಂದರ್ಭಗಳು ಒದಗಿ ಬಂದಿರೋದ್ರಿಂದ ಇವತ್ತಿನ ದಿನ ಇವು ನಾವು ಈ ಪ್ರತಿಭಟನೆ ಇಲ್ಲಿ ಮಾಡ್ತಾ ಇದ್ವಿ.
ನಿಲ್ಲಿಸಿ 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 ನಿಲ್ಲಿಸಿ. ಆದಿತ್ಯ ಯೋಗಿ, ಆದಿತ್ಯ ಯೋಗಿ, ಯೋಗಿ ಹಚ್ಚಿದ ದಲಿತರಿಗೆ ಫೈರ್, ಯೋಗಿ ಹಚ್ಚಿದ ದಲಿತರಿಗೆ ಫೈರ್. ಆದಿತ್ಯ ಯೋಗಿ, ನಿಲ್ಲಿಸಿ ನಿಲ್ಲಿಸಿ.